Hi friends, welcome back to my channel. ಇವತ್ತು ಜೋಳದ ದೋಸೆ ಮಾಡ್ತಿದ್ದೀನಿ. ಜೋಳ ಒಂದು ಅಳತೆ ಆದರೆ ಅರ್ಧ ಅಳತೆಯಷ್ಟು ದೋಸೆ ಅಕ್ಕಿ, ಅರ್ಧ ಅಳತೆಯಷ್ಟು ಉದ್ದಿನಬೇಳೆ ಹಾಕಿ, ಸ್ವಲ್ಪ ಮೆಂತ್ಯಕಾಳು ಹಾಕಿ 7ರಿಂದ 8 ಗಂಟೆ ತನಕ ನೆನೆಸಿಡಿ. ಇದನ್ನು ರಾತ್ರಿ ರುಬ್ಬೋದಕ್ಕೆ ಒಂದು 10 ನಿಮಿಷ ಮುಂಚೆ ಅವಲಕ್ಕಿಯನ್ನು ನೆನೆಸಿ ಒಟ್ಟಿಗೆ ಹಾಕಿ ರುಬ್ಬಿ ಓವರ್ ನೈಟ್ ಇಟ್ಟುಬಿಡಿ ಹುಳಿ ಬರಲಿಕ್ಕೆ. ನಾನಿಲ್ಲಿ ಒಂದು ಪಾತ್ರೆಗೆ ಹೀಗೆ ವೆಯ್ಟ್ ಇಟ್ಟು ಇಟ್ಟಿದ್ದೇನೆ. ನೋಡಿ, ಬೆಳಗ್ಗೆ ಆಗುವಾಗ ಹೇಗೆ ಎಲ್ಲ ಉಕ್ಕಿ ಬಂದಿದೆ. ಇವತ್ತು ಬದನೆ, ಬಟಾಟೆ, ಟೊಮೆಟೊ ಎಲ್ಲ ಹಾಕಿ ಒಂದು ಚಟ್ನಿ ಮಾಡ್ತಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕಿ, ಟೊಮೆಟೊ, ನೀರುಳ್ಳಿ, ಕಾಯಿಮೆಣಸು ಎಲ್ಲ ಹಾಕಿ, ಅದಕ್ಕೆ ಸಣ್ಣದಾಗಿ ಹೆಚ್ಚಿದ ಬದನೆಕಾಯಿ ಮತ್ತು ಬಟಾಟೆ ಎಲ್ಲವನ್ನು ಹಾಕಿ, ಅರಿಶಿನ ಹುಡಿ, ಉಪ್ಪು ಎಲ್ಲ ಹಾಕಿ ಒಂದು ಅರ್ಧ ಲೋಟ ನೀರಿಟ್ಟು ಕುಕ್ಕರನ್ನು ಮುಚ್ಚಿ ವಿಸಿಲ್ ಬರಲಿ. ಈಗ ಕುಕ್ಕರಲ್ಲಿ ವಿಸಿಲೆಲ್ಲ ಹೋಗಿದೆ. ಈಗ ಸ್ಮ್ಯಾಶರ್ ಇಟ್ಟು ಸ್ಮ್ಯಾಶ್ ಮಾಡ್ಕೊಳ್ತೀನಿ. ರೆಡಿ ಆಯ್ತು ಈಗ ಚಟ್ನಿ. ಈಗ ದೋಸೆ ಹಿಟ್ಟಿನ ಬೇರೆ ಒಂದು ಪಾತ್ರೆಗೆ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ದೋಸೆ ಹಿಟ್ಟಿನ ಹದ ಸರಿಯಾಗಿದೆ. ಈಗ ದೋಸೆ ಹೊಯ್ತಿದ್ದೀನಿ. ಈ ದೋಸೆ ನಾವು ದೊಡ್ಡದಾಗಿ ತೆಳುವಾಗಿ ಮಸಾಲೆ ದೋಸೆ ಥರ ಕೂಡ ಮಾಡ್ಕೋಬೋದು, ಹಾಗೆ ಸ್ವಲ್ಪ ದಪ್ಪವಾಗಿ ಸಣ್ಣ ದೋಸೆ ಥರ ಕೂಡ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಈಗ ದೋಸೆ ಮತ್ತು ಚಟ್ನಿ ಎಲ್ಲ ರೆಡಿಯಾಗಿದೆ ತಿನ್ನಲಿಕ್ಕೆ. ಈಗ ರೆಡಿಯಾಗಿದೆ ದೋಸೆ. ನೋಡಿ, ಚಟ್ನಿಯೊಂದಿಗೆ ತಿನ್ನುವ ಬನ್ನಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. Okay friends, thank you, bye.